ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. June ತಿಂಗಳು ಮಾಸದಲ್ಲಾಗುವಂತಹ ಕೆಲವು ಗ್ರಹಗಳ ಬದಲಾವಣೆಗಳು ನೋಡುವಂಥ ಸಂದರ್ಭ. ಈ June ತಿಂಗಳಲ್ಲಿ Simha Rashi ಗೆ ಈಗಿರುವಂತಹ ಕೇತುಗ್ರಹ ಜನ್ಮದಲ್ಲಿ ಕುಳಿತಿದೆ, ಅಷ್ಟಮದಲ್ಲಿ ಶನಿಗ್ರಹ ಪ್ರವೇಶದಲ್ಲಿದೆ. ಈಗ ಮತ್ತೊಂದು ಗ್ರಹದ ಪ್ರವೇಶವಾಗುತ್ತೆ. ಆ ಗ್ರಹದ ಪ್ರವೇಶ ಯಾರು ಅಂತ ಅಂದರೆ ಕುಜಗ್ರಹನ ಪ್ರವೇಶವಾಗುತ್ತೆ. ಕುಜಗ್ರಹನ ಪ್ರವೇಶದಿಂದ Simha Rashi ಯವರಿಗೆ ಜೊತೆಯಲ್ಲಿ ಅಷ್ಟಮದಲ್ಲೂ ಶನಿ ಇರೋದ್ರಿಂದ, ಜನ್ಮದಲ್ಲಿ ಕೇತುವು ಸೇರ್ಕೊಳ್ಳೋದ್ರಿಂದ ಸ್ವಲ್ಪ ಭಯದ ವಾತಾವರಣಗಳಂತೂ ಸೃಷ್ಟಿಯಾಗುತ್ತೆ. ಈಗ ಮೊದಲೇ ಕೋಪದ ವಾತಾವರಣ, ಶತ್ರುಗಳ ಬಾಧೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ನೋಡ್ತಿರುವಂತಹ Simha Rashi Kuja ನ ಪ್ರವೇಶದಿಂದ ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಏರುಪೇರುಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಗುರುವಿನ ಬಲ ಇದೆ, ಗುರುವಿನ ಯೋಗ ಬಲವಿದ್ದರೂ ಸಹ ಜನ್ಮದಲ್ಲಿ ಬರುವಂತಹ ಕುಜಗ್ರಹ, ಅದೇ ಜನ್ಮದಲ್ಲಿ ಕೂತಿರುವಂತಹ ಕೇತುಗ್ರಹ, ಅಷ್ಟಮದಲ್ಲಿರುವಂತಹ ಶನಿಗ್ರಹ ಎಲ್ಲವೂ ಸಹ ಅಪವಾದಗಳನ್ನು, ಅಪನಿಂದನೆಗಳನ್ನು, ಅವಮಾನಗಳನ್ನು, ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು, ಆಗಾಗಲೇ ಆರೋಗ್ಯದಲ್ಲಿ ಏರುಪೇರುಗಳನ್ನು, ವ್ಯವಹಾರದಲ್ಲಿ ಸಮಸ್ಯೆ ಸಂಕಷ್ಟಗಳನ್ನು, ಅತಿಯಾದಂಥ ದೃಷ್ಟಿದೋಷಗಳನ್ನು, ಶತ್ರು ಬಾಧೆಗಳನ್ನು ತಂದೊಡ್ಡುವಂತಹ ವಾತಾವರಣ June ತಿಂಗಳಲ್ಲಿ Simha Rashi ಗಿರುತ್ತೆ. Simha Rashi ಯವರು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆದಷ್ಟು ಸಹ ಆತುರದ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಕೋಪದ ವಾತಾವರಣಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಕೋಪದಿಂದ ಮಾತನಾಡುವಂತಹ ವಾಕ್ಯಗಳಲ್ಲಿ ಬಹಳವಾದಂತಹ ಗಮನವಿಟ್ಟು ಮಾತನಾಡಬೇಕಾಗ್ತದೆ. ಆತುರದ ನಿರ್ಧಾರಗಳಿಂದ ನಿಮ್ಮ ಎಷ್ಟೋ ದಿನಗಳಿಂದ ಸಂಪಾದನೆ ಮಾಡಿದಂತಹ ಗೌರವಗಳು ಹಾಳಾಗತ್ತೆ, ಸಂಪಾದನೆಯು ಅಲ್ಲಿ ಹಾಳಾಗುವಂತಹ ವಾತಾವರಣಗಳನ್ನು ಈ ಮೂರು ಗ್ರಹಗಳು ನಿಮಗೆ ಅವಘಡಗಳನ್ನುಂಟು ಮಾಡುವಂತಹ ವಾತಾವರಣಗಳಿರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ವ್ಯವಹಾರಗಳನ್ನು ಮಾಡಬೇಕಾಗ್ತದೆ Simha Rashi ಯವರು. ಆದರೆ ಯೋಗ ಫಲಗಳಿದೆ. ನಿಮಗೆ ಕೆಲಸ ಕಾರ್ಯಗಳ ಹುಡುಕಿಕೊಂಡು ಬರ್ತಾ ಇರುತ್ತೆ. ಕೆಲಸ ಕಾರ್ಯಗಳು ನಿಮ್ಮ ಹತ್ರ ಅನುಕೂಲಕರವಾದಂಥ ವಾತಾವರಣಗಳಿರುತ್ತೆ. ಅದನ್ನು ಹಾಳು ಮಾಡುವಂಥ ವಾತಾವರಣಗಳು ಜೊತೆಯಲ್ಲಿ ಸೃಷ್ಟಿಯಾಗುತ್ತೆ. ಲಾಭ ಅಂಡ್ ನಷ್ಟ ಎರಡೂ ಸಹ ನಿಮಗೆ ಏಕಕಾಲದಲ್ಲಿ ಪ್ರವೇಶವನ್ನು ಮಾಡುತ್ತೆ. ಅದು ನಿಮ್ಮ ನಡವಳಿಕೆಯಲ್ಲಿ ಬರುತ್ತೆ, ನೀವು ಮಾಡುವಂಥ ವರ್ತನೆಗಳಿಂದ ಬರುತ್ತೆ, ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳಿಂದ ಬರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ Simha Rashi ಯವರು. ಸ್ವಲ್ಪ ಯಾಮಾರಿದ್ರೂ ಸಹ ನಿಮ್ಮ ವ್ಯವಹಾರಗಳು, ನಿಮ್ಮ ಕೀರ್ತಿಗಳೆಲ್ಲವೂ ಸಹ ಭಂಗವಾಗುವಂಥ ವಾತಾವರಣಗಳನ್ನು ಸೃಷ್ಟಿ ಮಾಡುತ್ತೆ. June ತಿಂಗಳು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ Simha Rashi ಯವರು. ಹಾಗಾದರೆ ಇದೆಲ್ಲವೂ ಇದೆಲ್ಲ ಗುರುಗಳೇ, ಇದಕ್ಕೇನಾದರೂ ಸಣ್ಣದಾದ ಒಂದು ಪರಿಹಾರಗಳನ್ನು ಮಾಡಬೇಕು ಅಂತ ಅಂದಾಗ ನೋಡಿ, ಪ್ರತಿ ಮಂಗಳವಾರ ಮಂಗಳವಾರ ಕೇತು ಮತ್ತು Kuja ಎರಡು ಜೊತೆಲಿರೋದ್ರಿಂದ ಎರಡಕ್ಕೂ ಸಹ ಅಧಿದೇವರಾಗಿರುವಂಥ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಮತ್ತು ಶನಿ ಯಾವಾಗಲೂ ಇರೋದ್ರಿಂದ ಶನಿಯ ಶನಿವಾರ ಶನಿವಾರ ಶನಿಯ ಉಪಾಸನೆ, ಸೂರ್ಯ ಮುಳುಗಿದ ಮೇಲೆ ರಾತ್ರಿ ಆರು ಗಂಟೆ ಸಂಜೆ ಆರು ಗಂಟೆ ಆದ ನಂತರದಲ್ಲಿ ಶನಿ ದೇವಸ್ಥಾನಕ್ಕೆ ಹೋಗಿ ತೈಲಾಭಿಷೇಕವನ್ನು, ಎಳಬತ್ತಿ ಹಚ್ಚುವಂಥದ್ದು, ಅದು ತುಳಸಿ ಅರ್ಚನೆಯನ್ನು ಮಾಡಿಸುವಂಥದ್ದು, ಸ್ವಲ್ಪ ಕಪ್ಪು ಎಳ್ಳನ್ನು ದಾನವನ್ನು ಮಾಡುವಂಥದ್ದು, ಈ ಥರದ್ದೇನಾದರೂ ಪ್ರತಿ ಶನಿವಾರ ಶನಿವಾರ Simha Rashi ಯವರು ಮಾಡಬೇಕು. ಇದರಿಂದ ನಿಮಗೆ ಆಗುವಂತಹ ಸಣ್ಣ ಪುಟ್ಟ ವ್ಯತ್ಯಾಸಗಳು ನಿಮಗೆ ಇದರಿಂದ ಕಡಿಮೆ ಆಗಲಿಕ್ಕೆ ಅನುಕೂಲಕರವಾಗುತ್ತೆ. ಎಚ್ಚರಿಕೆಯನ್ನು ವಹಿಸಿ ಅಂತ ಮತ್ತೊಮ್ಮೆ ಹೇಳ್ತೇನೆ. ನಮಸ್ಕಾರ.